Janara Koogu ನ್ಯೂಸ್ಗೆ ಸ್ವಾಗತ. ನಾನು ಸುಜಾತ ಕೆಎಸ್. ಸರ್ಕಾರಿ ಆಸ್ಪತ್ರೆಯಲ್ಲಿ ತಮ್ಮ ನಾಯಕನ ಜನ್ಮದಿನದ ಆಚರಣೆಗೆ ಬಾಣಂತಿಗೆ, ಗರ್ಭಿಣಿಯರಿಗೆ, ರೋಗಿಗಳಿಗೆ ಅರ್ಧ ಡಜನ್ ಬಾಳೆಹಣ್ಣು ಕೊಟ್ಟು ಕೊಡುವಾಗಲೂ ಅವರ ಸುತ್ತ ಬಾಳೆಹಣ್ಣುಗಳ ಸಂಖ್ಯೆಗಿಂತಲೂ ಹೆಚ್ಚು ಜನ ಯುವಕರು ನಿಂತು ಫೋಟೋಗೆ ಪೋಸ್ ಕೊಡುವ ಈಗಿನ ದಿನಮಾನಗಳಲ್ಲಿ ಪಟ್ಟಣದ ಕೆಲವು ಮುಸ್ಲಿಂ ಯುವಕರ ತಂಡ ಹಿಂದೂಗಳ ಬಹುದೊಡ್ಡ ಹಬ್ಬವಾಗಿರುವ ದೀಪಾವಳಿಗೆ ಬಡವರ ಮಕ್ಕಳ ಕಣ್ಣಲ್ಲಿ ಭಾವೈಕ್ಯತೆಯ ಬೆಳಕಿನ ಮಿಂಚು ಹರಿಸುವ ಕಾರ್ಯ ಮಾಡಿದ್ದಾರೆ. ಮುದ್ದೇಬಿಹಾಳ ಪಟ್ಟಣದ ಮನಿಯಾರ್ ಚಾರಿಟೇಬಲ್ ಮೂಲಕ ಈಗಾಗಲೇ ಹಲವು ಸಮಾಜ ಸೇವೆಯ ಮುಖಾಂತರ ತಮ್ಮ ಜನಸೇವೆ ಮುಂದುವರಿಸಿರುವ ಅಯೂಬ್ ಮನಿಯಾರ್ ಅವರ ಪುತ್ರ ಅಫ್ತಾಬ್ ಮನಿಯಾರ್ ಈ ಸೌಹಾರ್ದತೆಯ ಕಾರ್ಯಕ್ಕೆ ಮುಂದಾಗಿದ್ದಾರೆ. ಮಾಡಿದ್ದೇನು? ಸಾಮಾಜಿಕ ಸೇವೆಯಲ್ಲಿ ಕ್ರಿಯಾಶೀಲವಾಗಿರುವ ಮುಸ್ಲಿಂ ಸಮಾಜದ ಯುವಕ ಅಬ್ದುಲ್ ಮಜೀದ್ ಶಿರೋಳ್ ತಮಗೆ ಗೊತ್ತಿದ್ದ ಬಡ ಮಕ್ಕಳು ದೀಪಾವಳಿ ಆಚರಣೆಗೆ ಕನಿಷ್ಠ ಹೊಸ ಬಟ್ಟೆ ಇಲ್ಲದೆ ಪಟಾಕಿ ಸಿಡಿಸುವವರ ಮನೆಯ ಮುಂದೆ ನಿಂತು ಅದರ ಸಂಭ್ರಮವನ್ನು ಕಣ್ಣು ತುಂಬಿಕೊಳ್ಳುವ ಮಕ್ಕಳು ದೀಪಾವಳಿ ಸಮಯದಲ್ಲಿ ಹೊಸ ಬಟ್ಟೆ ಧರಿಸಿ ಎಲ್ಲ ಮಕ್ಕಳಂತೆ ದೀಪಾವಳಿ ಆಚರಣೆ ಮಾಡಬೇಕು ಎಂಬ ಉದ್ದೇಶದಿಂದ ಮನಿಯಾರ್ ಟ್ರಸ್ಟ್ನ ಸದಸ್ಯ ಅಫ್ತಾಬ್ ಮನಿಯಾರ್ ಅವರ ಗಮನಕ್ಕೆ ಬಡ ಮಕ್ಕಳ ಸ್ಥಿತಿಯನ್ನು ತರುತ್ತಾರೆ. ಮನಿಯಾರ್ ಟ್ರಸ್ಟ್ನ ಸದಸ್ಯ ಅಫ್ತಾಬ್ ಮನಿಯಾರ್ ಮಾತನಾಡಿ, ಖುದ್ದಾಗಿ ನಾವೇ ತಿರುಗಾಡಿ ಬಡ ಮಕ್ಕಳಿರುವವರನ್ನ ಗುರುತಿಸಿ ಅವರನ್ನ ಬಸ್ನಲ್ಲಿ ಕರೆದುಕೊಂಡು ಬಟ್ಟೆ ಅಂಗಡಿಗೆ ಹೋಗಿ ಅವರ ಅಳತೆಗೆ ತಕ್ಕಂತಹ ಹೊಸ ಬಟ್ಟೆಯನ್ನು ಕೊಡಿಸಿದ್ದೇವೆ. ನನ್ನ ದುಡಿಮೆಯ ಕೊಂಚ ಹಣವನ್ನು ಇಂತಹ ಸಮಾಜ ಸೇವೆಗೆ ಮೀಸಲಿಟ್ಟಿದ್ದೇನೆ. ಈ ಕಾರ್ಯಗಳಿಗೆ ನನ್ನ ತಂದೆ ಅಯೂಬ್ ಮನಿಯಾರ್ ಅವರು ಪ್ರೇರಣೆಯಾಗಿದ್ದಾರೆ. ಬಡವರ ಮಕ್ಕಳ ಮೊಗದಲ್ಲಿ ನಾವು ನಗು ಕಂಡಾಗ ನನ್ನ ಮನಸ್ಸಿನಲ್ಲಿ ತುಂಬ ಆನಂದವಾಗುತ್ತದೆ. ಕೊಡುವಾಗ ನಾವು ಯಾವ ಜಾತಿ ಧರ್ಮ ಎಂದು ನೋಡುವುದಿಲ್ಲ. ನಮ್ಮದು ಒಂದೇ ಉದ್ದೇಶ, ಬಡವರ ಮಕ್ಕಳು ನಕ್ಕು ನಲಿದು ಬೆಳಕಿನ ಹಬ್ಬ ಆಚರಿಸಬೇಕು ಎಂದು ಹೇಳಿದರು. ಇದಕ್ಕೆ ಹಿಂದೆ ಮುಂದೆ ಯೋಚನೆ ಮಾಡದೆ ವಾಸ್ತವದಲ್ಲಿ ಅತ್ಯಂತ ನಿರ್ಗತಿಕರಾಗಿರುವ ಕಡುಬಡವರ ಮಕ್ಕಳನ್ನ ಸ್ವತಃ ಅಫ್ತಾಬ್ ಮನಿಯಾರ್ ಹಾಗೂ ಸ್ನೇಹಿತರು ಬಟ್ಟೆ ಅಂಗಡಿಗೆ ಬಡವರ ಮಕ್ಕಳನ್ನ ಕರೆದುಕೊಂಡು ಹೋಗಿ ಹೊಸ ಬಟ್ಟೆಯನ್ನ ಅಳತೆಗೆ ಅನುಸಾರವಾಗಿ ಹೊಸ ಬಟ್ಟೆ ಕೊಡಿಸುವ ಮೂಲಕ ಬಡ ಮಕ್ಕಳು ಸಂಭ್ರಮದಿಂದ ನಗುನಗುತ್ತಾ ಹಬ್ಬದ ಆಚರಣೆಯಲ್ಲಿ ತೊಡಗಿಕೊಳ್ಳಲು ಸಹಕಾರ ನೀಡಿದರು. ಆಶ್ರಯ ಕಾಲೋನಿಯಲ್ಲಿರುವ 40ಕ್ಕೂ ಹೆಚ್ಚು ಮಕ್ಕಳಿಗೆ ಹೊಸ ಬಟ್ಟೆ ಕೊಡಿಸಿ ಅವರಿಗೆ ಸಿಹಿ ತಿಂಡಿ, ಪಟಾಕಿಯನ್ನ ಕೊಟ್ಟು ಅವರೊಂದಿಗೆ ದೀಪಾವಳಿ ಆಚರಣೆಯಲ್ಲಿ ಯುವಕರು ಭಾಗಿಯಾಗಿದ್ದಾರೆ. ಸಾಮಾಜಿಕ ಕಾರ್ಯಕರ್ತ ಅಬ್ದುಲ್ ಮಜೀದ್ ಶಿರೋಳ್ ಮಾತನಾಡಿ, ಬಿಎಸ್ಸಿ ಪದವೀಧರರಾಗಿರುವ ಅಫ್ತಾಬ್ ಮನಿಯಾರ್ ಅವರು ದೀಪಾವಳಿಯೊಂದೇ ಅಲ್ಲದೆ ನಿರ್ಗತಿಕ ಒಂದು ಕುಟುಂಬಕ್ಕೆ ಶೆಡ್ ಹಾಕಿಕೊಟ್ಟು ಅವರ ಉಪಜೀವನಕ್ಕೆ ದಿನಸಿ ಕೊಟ್ಟು ಮಾನವೀಯತೆ ಮೆರೆದಿದ್ದರು. ಕಳೆದ 4 ವರ್ಷಗಳಿಂದ ಈ ಸೇವೆ ಅವರು ಮಾಡುತ್ತಿದ್ದಾರೆ. ಇಂತಹ ಸೇವೆ ನಮ್ಮ ಸಮಾಜದಲ್ಲಿ ಧರ್ಮ ಜಾತಿಗಳ ಮಧ್ಯೆ ಬಾಂಧವ್ಯಗಳಿಗೆ ಬೆಸುಗೆ ಆಗುತ್ತದೆ. ಯುವಕರ ತಂಡದ ಸದಸ್ಯರಾದ ಅಯಾನ್ ಹಾಸ್ಮಿ, ನಿಹಾಲ್ ಶಿರಗುಂಪಿ, ಸನಾವುಲ್ಲಾ ಡವಳಗಿ, ರಿಯಾಜ್ ಜತ್ತಿ, ಮುತ್ತು ಬಿಜ್ಜೂರ್, ಸಾದಿಕ್ ನದಾಫ್, ಗಣೇಶ್ ಬಯಲ್ಪತ್ತಾರ್, ಇರ್ಫಾನ್ ಶೇಖ್ ಸಾಥ್ ನೀಡಿದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.